ಇನ್ನು ನಿರ್ಜನ ಪ್ರದೇಶದಲ್ಲಿ ಬೈಕ್ ಸವಾರರ ಮೇಲೆ ಕೆಲವು ಖದೀಮರು ಅಟ್ಯಾಕ್ ಮಾಡಿ ಕಳ್ಳತನ ಮಾಡ್ತಾ ಇದ್ರು. ಈ ಗ್ಯಾಂಗ್ ಅನ್ನ ಇದೀಗ ಪೊಲೀಸ್ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ದಾರೆ. ವಾಹನ ಸವಾರರನ್ನ ಬೆದರಿಸಿ ಕಳ್ಳತನ ಮಾಡ್ತಾ ಇದ್ದ ಆರು ಜನರ ತಂಡ ಖಾಕಿಗೆ ಲಾಕ್ ಆಗಿದೆ. Bagalakote ಜಿಲ್ಲೆ ಸಂಗಮ್ ಕ್ರಾಸ್ ಬಳಿಯಲ್ಲಿ ಈ ಗ್ಯಾಂಗ್ ನಿರಂತರವಾಗಿ ಕಳ್ಳತನ ಮಾಡ್ತಾ ಇತ್ತು. ಇನ್ನು ಆರೋಪಿಗಳಿಂದ ಒಂದು ಲಕ್ಷದ ಐವತ್ತೊಂದು ಸಾವಿರ ಮೌಲ್ಯದ ವಸ್ತುಗಳನ್ನು ವಶಕ್ಕೆ ಪಡೆಯಲಾಗಿದೆ. ಶ್ಯಾಮ ಯಮನಪ್ಪ ರತ್ನಾಕರ್, ಶ್ರೀಧರ್ ಹುಚ್ಚಪ್ಪ ಮಾದರ್, ಸುರೇಶ್ ಸುಭಾಸ್ ಮಾದರ್, ಸುನಿಲ್ ಸಿದ್ದಪ್ಪ, ರಾಹುಲ್ ಸಿದ್ದಪ್ಪ ಅರೆಸ್ಟ್ ಆಗಿರುವಂತಹ ಆರೋಪಿಗಳು. ಇನ್ನು ಬಂಧಿತರ ಗಾಡಿಯಲ್ಲಿ ಕೊಡಲಿ, ಚಾಕು, ಖಡ್ಗ, ಖಾರದ ಪುಡಿ, ಅನೇಕ ರೀತಿಯಾದಂತಹ ಒಂದು ಮಾರಕ ವಸ್ತುಗಳು ಪತ್ತೆಯಾಗಿದ್ದಾವೆ. ಇವರು ವಾಹನ ಸವಾರರನ್ನ ಕೊಡಲಿ, ಚಾಕು, ಖಡ್ಗ ಇಂತಹ ಮಾರಕ ಅಸ್ತ್ರಗಳಿಂದ ಬೆದರಿಸ್ತಾ ಇದ್ರು. ಕಣ್ಣಿಗೆ ಖಾರದ ಪುಡಿಯನ್ನು ಕೂಡ ಎರಚ್ತಾ ಇದ್ರು ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಈ ವಸ್ತುಗಳನ್ನು ಇದೀಗ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ ಒಂದು ಲಕ್ಷ ಐವತ್ತೊಂದು ಸಾವಿರದ ಅನೇಕ ಕಳ್ಳತನದ ವಸ್ತುಗಳನ್ನು ಜಪ್ತಿ ಮಾಡಿಕೊಂಡಿದ್ದಾರೆ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಹಿಟ್ನಳ್ಳಿ ಗ್ರಾಮದವರು ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ವಿಜಯಪುರ, Bagalakote, ನವಲಗುಂದದಲ್ಲಿ ಈ ಗ್ಯಾಂಗ್ ಕಳ್ಳತನವನ್ನ ಮಾಡ್ತಾ ಇತ್ತು. ಪರಾರಿಯಾಗಿರುವಂತಹ ಆರೋಪಿಗಳ ಬಂಧನಕ್ಕೆ ಇದೀಗ ಪೊಲೀಸ್ ಅಧಿಕಾರಿಗಳು ವಿಶೇಷ ತಂಡವನ್ನ ರಚನೆ ಮಾಡಿದ್ದಾರೆ. ಕೆಲವರು ಸಿಕ್ಕಾಕೊಂಡಿದ್ದಾರೆ, ಇನ್ನೂ ಕೆಲವರು ಪರಾರಿಯಾಗಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಏನೋ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಮಾರಕ ಅಸ್ತ್ರಗಳನ್ನ ಬಳಕೆ ಮಾಡಿಕೊಂಡು ಇವರು ಅನೇಕರ ಒಂದು ಲೂಟಿ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ರು ಅನ್ನುವಂಥದ್ದು ಗೊತ್ತಾಗ್ತಾ ಇರುವಂತಹ ಮಾಹಿತಿ. ಖಾರದ ಪುಡಿಯನ್ನ ಕಣ್ಣಿಗೆ ಎರಚ್ತಾ ಇದ್ರು. ಅದೇ ರೀತಿಯಾಗಿ ಕೊಡಲಿ, ಚಾಕು ಈ ರೀತಿಯಾದಂತಹ ಮಾರಕ ಅಸ್ತ್ರಗಳನ್ನ ತೋರಿಸಿ ಬೆದರಿಸಿ ಹೆದರಿಸಿ ಅವರಿಂದ ಲೂಟಿ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ರು, ದರೋಡೆ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ರು. ಅದಾದ ಬಳಿಕ ಅಲ್ಲಿಂದ ಪರಾರಿಯಾಗುವಂತಹ ಕೆಲಸವನ್ನ ಮಾಡ್ತಾ ಇದ್ರು. ಇನ್ನು ಏನ್ ಮಾಡ್ತಾ ಇತ್ತು ಈ ಗ್ಯಾಂಗು? ಈ ಕಳ್ಳತನ ಮಾಡಿದ ಬಳಿಕ ಮತ್ತೊಂದು ಗ್ರಾಮಕ್ಕೆ ತೆರಳುತ್ತಾ ಇತ್ತು, ಮತ್ತೊಂದು ತಾಲೂಕು, ಮತ್ತೊಂದು ಊರಿಗೆ ತೆರಳುತ್ತಾ ಇದ್ರು. ಅಲ್ಲೂ ಕೂಡ ನಿರ್ಜನ ಪ್ರದೇಶದ ರಸ್ತೆ ಎಲ್ಲಿ ಬರುತ್ತೆ ಅಲ್ಲಿ ನಿಲ್ಲೋದು, ಯಾರು ಬರ್ತಾರೆ ಬೈಕ್ ತೆಗೆದುಕೊಂಡು ಅಂಥವ್ರನ್ನ ನಿಲ್ಲಿಸೋದು, ಹೆದರ್ಸೋದು, ಬೆದರಿಸೋದು, ಕಳ್ಳತನ, ಲೂಟಿ, ದರೋಡೆ ಮಾಡುವಂಥದ್ದು ಇದು ಇವರ ಖ ಖಯಾಲಿ ಆಗಿತ್ತು ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇರುವಂಥದ್ದು. ಇನ್ನು ಕೆಲವು ಆರೋಪಿಗಳು ಪರಾರಿಯಾಗಿದ್ದಾರೆ. ಪರಾರಿಯಾಗಿರುವಂತಹ ಆರೋಪಿಗಳಿಗಾಗಿ ಇದೀಗ ಪೊಲೀಸರು ಬಲೆ ಬೀಸಿದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ.
ಮೊಬೈಲ್ ಚೇಂಜ್ ಮಾಡಿ ಸರ್.
ಮೊಬೈಲ್ ಚೇಂಜ್ ಮಾಡಿ ಸರ್.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಗುರು ಹಿರೇಮಠ್. ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಗುರು ಹಿರೇಮಠ, ಹಾಡು ಹಗಲೇ ದರೋಡೆ ಮಾಡುವಂತಹ ಒಂದು ಗ್ಯಾಂಗ್ ಅನ್ನ ಇದೀಗ ಪೊಲೀಸ್ ಅಧಿಕಾರಿಗಳು ಬಂಧಿಸಿದ್ದಾರೆ. ಯಾವ ರೀತಿಯಾಗಿ ಇವರು ದರೋಡೆಯನ್ನ ಮಾಡ್ತಾ ಇದ್ರು, ಅದೇ ರೀತಿಯಾಗಿ ಪೊಲೀಸರು ಯಾವ ರೀತಿಯಾಗಿ ಇವರನ್ನ ಖೆಡ್ಡಾಕ್ಕೆ ಕೆಡವುದ್ರು ಅಂತ?
ಸಂತೋಷ್, ಖಂಡಿತ ಏನು ಇವರು ಸಂಗಮ್ ಕ್ರಾಸ್ ಬಳಿ ನಿಂತಿರ್ತಕ್ಕಂಥ ವಾಹನವನ್ನ ಬೆನ್ನಟ್ಕೊಂಡು ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಮಾಹಿತಿ ಬರುತ್ತೆ. ಮಾಹಿತಿಯನ್ನ ಕಲೆ ಹಾಕುವ ನಿಟ್ಟಿನಲ್ಲಿ ಸಂಗಮ್ ಕ್ರಾಸ್ ನಲ್ಲಿ ದರೋಡೆಕೋರರು ಕಳೆದ ಒಂದು ತಾಸಿನಿಂದ ಸಂಚನ್ನ ಕೂಡ ಮಾಡ್ತಿರುವಂತದ್ದು. ಹಾಗಾಗಿ ಆ ಒಂದು ಪೊಲೀಸರ ಮಾಹಿತಿ ಮೇರೆಗೆ Bagalakote ಯ ತಾಲೂಕಿನ ಸಂಗಮ್ ಕ್ರಾಸ್ ಬಳಿ ಸಾಯಂಕಾಲ ಐದು ಗಂಟೆ ವೇಳೆಗೆ ನಡೆಸಿರ್ತಕ್ಕಂಥ ದರೋಡೆಕೋರರು ಇವರು Bagalakote ಆಗಿರ್ಬೋದು, ಬಿಜಾಪುರ ಆಗಿರ್ಬೋದು, ನರಗುಂದ ಆಗಿರ್ಬೋದು, ಹೀಗೆ ಹೀಗೆ ಹಲವು ಬಾರಿ ಇದೇ ತರ ಪ್ರಕರಣಗಳಲ್ಲಿ ಸಾಕಷ್ಟು ಪ್ರಕರಣದಲ್ಲಿ ಭಾಗಿ ಕೂಡ ಆಗಿರುವಂತದ್ದು. ಮುಖ್ಯವಾಗಿ ಸಂಗಮ್ ಕ್ರಾಸ್ ಬಳಿ ನಿಂತಿರ್ತಕ್ಕಂಥ ವಾಹನವನ್ನ ಬೆನ್ನಟ್ಕೊಂಡು ಹೋಗಿ ಅವರನ್ನ ಸರ ಸರ ಮತ್ತು ಅಲ್ಲಿರ್ತಕ್ಕಂಥ ವಾಹನ ಏನಿರುತ್ತೆ ಆ ವಾಹನಕ್ಕೆ ಅಟ್ಯಾಕ್ ಮಾಡೋ ರೀತಿಯಲ್ಲಿ ಹೋಗ್ತಾರೆ. ಆ ಹೋಗುವಂತ ಸಂದರ್ಭದಲ್ಲಿ ಅವರಿಗೆ ಹೆದರಿಸಿ ಅವರಿರ್ತಕ್ಕಂಥ ಚಿನ್ನ ಆಭರಣ ಆಗಿರ್ಬೋದು, ದುಡ್ಡಾಗಿರ್ಬೋದು ಕೀಳುವಂತ ಕೆಲಸಕ್ಕೂ ಕೂಡ ಮುಂದಾಗಿರ್ತಾರೆ. ಹಾಗಾಗಿ ಇಲ್ಲಿ ಪೊಲೀಸರು ಒಂದು ಬಲೆಯನ್ನ ಬೀಸುವ ನಿಟ್ಟಿನಲ್ಲಿ ಒಂದು ತಂಡವನ್ನ ರಚನೆ ಮಾಡಿಕೊಂಡು ಕೂಡಲೇ ಅವರನ್ನ ಅಟ್ಯಾಕ್ ಮಾಡೋ ರೀತಿಯಲ್ಲಿ ಹೋಗ್ತಾರೆ. ಆ ಆ ಸಂದರ್ಭದಲ್ಲಿ ಗ್ರಾಮೀಣ ಠಾಣೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗತ್ತೆ. ಬಂಧಿತರಲ್ಲಿ ಸುಮಾರು ಒಂದು ಲಕ್ಷ ಐವತ್ತೊಂದು ಸಾವಿರ ಹಣ ಕೂಡ ಪತ್ತೆಯಾಗಿರುವಂತದ್ದು. ಕದಿಮರ ಹತ್ತಿರ ಒಂದು X V five hundred car ಇರುತ್ತೆ. ಆ ಕಾರಲ್ಲಿ ಇರ್ತಕ್ಕಂತ ಒಂದಿಷ್ಟು ಆ ಚಾಕು ಆಗಿರ್ಬೋದು, ಕತ್ತಿ ಆಗಿರ್ಬೋದು, ನಮ್ಮ ಕಾರ್ಪುಡಿ ಸಮೇತವನ್ನ ಸಮೇತ ಅವರು ಸಿದ್ಧತೆಯಲ್ಲಿ ಕೂಡ ಇಟ್ಟಿರುವಂತದ್ದು. ಯಾಕಂತಂದ್ರೆ ಹಣವನ್ನ ದೋಚ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಫೋನ್ ಫೋನ್ ಕಾಲ್ ಬಂದ್ರೆ ಫೋನ್ ಅನ್ನು ಕೂಡ ಕಸಿದುಕೊಂಡು ಫೋನ್ ಬೇರೆ ಕಡೆ ಎಸೆಯುವಂತ ಸಂದರ್ಭದಲ್ಲಿ ಕೆಲಸವನ್ನ ಮಾಡುವಂತ ಕೃತ್ಯಕ್ಕೆ ಇವರು ಮುಂದಾಗಿರ್ತಾರೆ. ಸುಮಾರು ಆರು ಜನರನ್ನ ಈಗಾಗಲೇ ಆ ಬಂಧನ ಕೂಡ ಒಳಗಾಗಿರುವಂತದ್ದು. ಅದರಲ್ಲಿ ಮುಖ್ಯವಾಗಿ ಹದಿನಾರು ವರ್ಷದ ಏನು ಒಬ್ಬ ಆರೋಪಿ ಪಾರಾಗಿರುವಂತದ್ದು. ಮುಖ್ಯವಾಗಿ ಬಿಜಾಪುರ ಜಿಲ್ಲೆಯ ಒಂದು ಇಟ್ಟಳ್ ಇಟ್ನಳ್ಳಿ ಗ್ರಾಮದವರು ಎಂದು ಗುರುತಿಸಲಾಗಿರುವಂತದ್ದು.
ಓಕೆ,
ಮುಖ್ಯವಾಗಿ ಆರು ಜನರನ್ನ ಈಗಾಗಲೇ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲವನ್ನ ಕೂಡ ಮಾಡಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಗುರು ಹಿರೇಮಠ್ ನಿಮ್ಮೆಲ್ಲ ಮಾಹಿತಿಗೆ.